ಮದುವೆ ಮಾಡ್ತೀವಿ, ಪಕ್ಕದ ಮನೆಯವ್ರನ್ನೇ ಕರೆಯಲ್ಲ, ಮರ್ತೋಗಿರ್ತೀವಿ. ಆ ಥರ ಎಲ್ಲ ರೆಡಿ ಮಾಡಿ ಬೆಂಕಿ ಬಿಟ್ಟು.
ಇದು ಕ್ಯಾಂಡಲ್, ಕ್ಯಾಂಡಲ್.
ಏ, ಬನ್ನಿ ಮಂಜು.
ಕೆಲಸ ಮಾಡಿ, ನಂಗೆ ನೀರು ಬೇಕು. ಬರ್ತಿ, ನಂಗೆ ನೀರು ಬೇಕು.
ನಂಗೆ ಹುಷಾರಿಲ್ಲ ಅಂದ್ರೂ ಪಾಪ ನನ್ನ ಕರ್ಸಿದ್ದಕ್ಕೆ ನನ್ನ ಮಾತು ಗೌರವ ಕೊಟ್ಟು ಬಂದಿದ್ದಾರೆ. ಅವ್ರಿಗೆ ಒಂದು ಪುಟ್ಟ ಸನ್ಮಾನ ಮಾಡೋಣ.
ಹಲೋ, ಎಲ್ರಿಗೂ ನಮಸ್ಕಾರ. ನಮ್ಮ ನೇತ್ರ ಮೇಡಮ್ದು 8ನೇ ತಾರೀಕು ಬರ್ತ್ಡೇ ಇತ್ತು. ನನ್ಗೊಬ್ಳಿಗೆ ಹೋಗೋಕ್ಕಾಗಿರ್ಲಿಲ್ಲ. ನಮ್ಮ ಗ್ರೂಪಲ್ಲಿ ಎಲ್ಲ ಟ್ರಸ್ಟೀಸು ಮನೆಗೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಬಂದಿದ್ರು. ಸೊ ನನಗೆ ಎಲ್ರ ಮುಂದೆ ಮಾಡೋವಂಥ ಅವಕಾಶ ಸಿಕ್ಕಿದೆ. ಒಂದು ಸ್ಮಾಲ್ ಇದು ಕೇಕ್ ತಂದಿದ್ದೀವಿ. ಸೊ ಅವ್ರು ಕಟ್ ಮಾಡ್ತಾರೆ ಇವಾಗ. ಅವ್ರ ಬರ್ತ್ಡೇ ವಿಶಸ್ನ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ. Thank you, thank you so much.
March ತಿಂಗಳು ಪೂರ್ತಿ ನೇತ್ರ ಅವ್ರು ಬರ್ತಾರೆ. ಯಾಕೆಂದ್ರೆ ಅವರು ಸುಮಾರು ಒಂದು 10-12 ಕೇಕ್ ಕಟ್ ಮಾಡಿದ್ದಾರೆ ಇದೊಂದು ಮಂತು. ಅದಕ್ಕೆ ಮಹಿಳಾ ದಿನಾಚರಣೆ ದಿನ ಬಹಳ ಸಂಭ್ರಮದಿಂದ ಅವ್ರ ಬರ್ತಡೇ ಆಚರಿಸ್ತಾ ಇದ್ದೀವಿ.
ಎಲ್ಲರಿಗೂ ಕೇಕ್ ಕಟ್ ಮಾಡ್ಲಾ?
ಮಾಡಿ ಮಾಡಿ.
ಇದು 15ನೇ ಕೇಕು. ಸಾಕ ಒಂದ್ ನಿಮಿಷ, ಒಂದ್ ನಿಮಿಷ ಬಾಮ್ಮ ಚಿನ್ನು, ಬಾ ಸಹನ, ಸಹನ ಬಾಮ್ಮ. ಅಮ್ಮ ಇಲ್ಲ ಬಾಮ್ಮ.
ಸ್ವಲ್ಪ ತಿನ್ಸಿ, ಬಾಯೆಲ್ಲ ಆಗೋಗಿದೆ.
ಏನು?
ಸ್ವಲ್ಪ ಸ್ವಲ್ಪ ತಿನ್ಸಿ ಪಾಪಕ್ಕೆ.
ಒಂದ್ ನಿಮಿಷ, ಒಂದ್ ನಿಮಿಷ. 8ನೇ ತಾರೀಕು ನನ್ನ ಬರ್ತ್ಡೇ ದಿನ ನನ್ನ ಮೊಮ್ಮಗಳಿಗೆ ಕಾಲೇಜ್ ಇತ್ತು. ಆದ್ರೂ ಅವಳು ಕಾಂತಿ ಸ್ವೀಟ್ಸಿಂದ ನನಗೆ ಸ್ವೀಟ್ಸ್ ಎಲ್ಲ ಕಳಿಸಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು 100 ಜನ ಸೇರಿದ್ವು, ಎಲ್ಲರೂ ತಿಂದ್ವು, ಖುಷಿ ಆಯಿತು. ಇವತ್ತು ನನ್ನ ಮೊಮ್ಮಗಳಿಗೆ ತಿನ್ನಿಸ್ತಾ ಇದ್ದೀನಿ.
ನೇತ್ರ ಅವರ ಮೊಮ್ಮಗಳು ಡಾಕ್ಟರ್ ಸಹನಾ ಅವ್ರು ಇವತ್ತು ಬಂದಿರೋದು ನಮ್ಮ ನಗೆ ಕೂಟಕ್ಕೆ ಬಹಳ ಸಂತೋಷ. ಅವರು ಅಜ್ಜಿ ಬರ್ತ್ಡೇನ ಕೇಕ್ ಸಮೇತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಏ ಬಾ ತಮ್ಮ, ಏನ್ ಹಾಕೋದು?
ಏನ್ ಹೇಳ್ಬೇಕಂತ ಹೇಳಿ.
ಬೇಕು.
ಅಮ್ಮ, ಈ ಕೇಕ್ ಎಲ್ಲರಿಗೂ ಕಟ್ ಮಾಡ್ಕೊಟ್ಟಿದ್ದೀನಿ.
ಹಲೋ ಹಲೋ, ಇವರು ಮಧುಸೂದನ್ ಅಂತ, ಲೋಟಸ್ ಟ್ರಾವೆಲ್ ವರ್ಲ್ಡ್ ಜಯನಗರದಲ್ಲಿದೆ. ನಮ್ಮ ಚಿಕ್ಕಮಗಳೂರು ಕಾರ್ಯಕ್ರಮಕ್ಕೆ ತುಂಬಾ ಸಹಾಯ ಮಾಡಿದ್ರು. ಈಗ ಇಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡಕ್ಕೆ ಬಂದಿದ್ದಾರೆ. ನೇತ್ರ ಮೇಡಮ್ ಅವ್ರಿಗೆ ಬರ್ತ್ಡೇ ವಿಶಸ್ ಮಾಡಿ. ನೀವೆಲ್ಲ ಒಪ್ಪಿಗೆ ಕೊಟ್ರೆ, ಮೇಡಮ್ ನೀವು ಒಪ್ಪಿಗೆ ಕೊಟ್ರೆ, ಬರೋ ಮೇ 4ನೇ ತಾರೀಕು ವಿಶ್ವ ನಗೆಯ ದಿನಾಚರಣೆಯನ್ನ ಜಯನಗರದಲ್ಲಿ ಅದ್ದೂರಿಯಾಗಿ ಆಚರಿಸೋಣ. ಎಲ್ಲ ಖರ್ಚು ವೆಚ್ಚ ಲೋಟಸ್ ಟ್ರಾವೆಲ್ ವರ್ಲ್ಡ್ ಅವರು ಮಾಡ್ತಾ ಇದ್ದಾರೆ. ಬರೀ ಡೊಳ್ಳು ಕುಣಿತ ಅದು ಮಾತ್ರ ನಾವು ಕ್ಲಬ್ಬಿಂದ ಸ್ಪಾನ್ಸರ್ ಮಾಡ್ಕೊಳ್ಳೋಣ. ನೀವೆಲ್ಲ ಒಪ್ಪನೆ ಕೊಟ್ರೆ ಬೆಳಗ್ಗೆನ ಸಂಜೆನ ಅಂತ ಹೇಳಿದ್ರೆ, ಬೆಳಗ್ಗೆ ಆದ್ರೆ ಟಿಫನ್, ಸಂಜೆ ಆದ್ರೆ ನೈಟ್ ಊಟ ಇರುತ್ತೆ. ಸೊ ನೀವು ಯಾವಾಗ ಹೇಳಿದ್ರೆ ಅವಾಗ ಅವ್ರು ಮಾಡ್ಕೊಡಕ್ಕೆ ಅನೌನ್ಸ್ ಮಾಡೋಕ್ಕೆ ಬಂದಿರೋದು ಇವತ್ತು ಮಧುಸೂದನ್ ಅವರು.
ಸಂಜೆ ಮಾಡಿ, ಸಂಜೆ ಮಾಡಿ, 4 ಗಂಟೆಯಿಂದ 4 ಗಂಟೆಯಿಂದ.
ಈಗ ಮಂಜುಳಾ ರಾವ್ ಅವರು ಈಗ ನೇತ್ರ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ.
ಜಯನಗರಕ್ಕೆ ಸರ್ ಎಲ್ಲ ಮೆಟ್ರೋ.
ಸರ್ ರಾಜೇಂದ್ರ ಸರ್, ವರ್ಲ್ಡ್ ಆಫ್ ಡೇ ಮಾಡ್ಬೋದಾ ಜಯನಗರದಲ್ಲಿ?
ಖಂಡಿತ ಮಾಡ್ಬೋದು.
ಆಮೇಲೆ ಒಳ್ಳೆ auditorium, JCCA Jayanagar cultural association auditorium ಅಲ್ಲಿ ಕಾರ್ಯಕ್ರಮ.
Super.
Tejasvi Surya MP, Ramamurthy MLA, plus ನಮ್ಮ ಸೋಮಶೇಖರ್ ಆತ್ಮೀಯರು ಎಲ್ಲರೂ ಬರ್ತಾರೆ. ಟಿವಿ ಚಾನೆಲ್ ಅವರೆಲ್ಲ ಬರುತ್ತೆ. ನೀವೆಲ್ಲ ಚಿಕ್ಕಮಗಳೂರು ಎಷ್ಟು ಜನ ಬಂದಿದ್ದೀರಿ ಇಲ್ಲಿ? ಚಿಕ್ಕಮಗಳೂರಿಗೆ ಯಾವ ತರ ಇತ್ತು ಮೆರವಣಿಗೆ, ಅದೇ ತರ ಅದ್ದೂರಿಯಾಗಿರುತ್ತೆ. ಎಲ್ಲ ಚಾನೆಲ್ ಅವ್ರನ್ನ ಕರೆಸ್ತಾ ಇದ್ದೀವಿ ನಾವು. ಮೇ 4ನೇ ತಾರೀಕು ಜ್ಞಾಪಕ ಇಟ್ಕೊಳ್ಳಿ, ಇನ್ನೂ ಒಂದು ತಿಂಗಳಿದೆ. ಬೆಳಗ್ಗಿನ ಸಂಜೆ ನಾನು ಸ್ವಲ್ಪ ಡಿಸೈಡ್ ಮಾಡಿ ಹೇಳ್ತೀವಿ ನಾವು. ಏನ್ ಮೇಡಮ್? ಸಂಜೆ ಬೇಡವಾ? ಬೆಳಗ್ಗೆ. ಆಯ್ತು. ಬೆಳಗ್ಗೆ 7:30ಗೆ ಕಾಫಿ ಬಿಸ್ಕೆಟ್ ಇಂದ ಪ್ರಾರಂಭವಾಗಿ ಡೊಳ್ಳು ಕುಣಿತ ವೀರಗಾಸೆ ಸಮೇತ ಜಯನಗರ ಮುಖ್ಯ ಬೀದಿಗಳ ಮೆರವಣಿಗೆ ಮಾಡಿ JCCA club ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ನೀವೆಲ್ಲ ಇವಾಗ ಏನ್ ಮಾಡ್ತೀರಾ ಮತ್ತೆ ಅಲ್ಲಿ ಮಾಡಿ, ಪ್ಲಸ್ ಅಲ್ಲಿ ಬೆಳಗಿನ ಉಪಹಾರನ ಅರೇಂಜ್ ಮಾಡ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಲೋಟಸ್ ಟ್ರಾವೆಲ್ಸ್ ವರ್ಲ್ಡ್ ಇಂದ ಕೇಳ್ಕೊತೀವಿ. ಇವ್ರು ಮೊನ್ನೆ ತಾನೇ ಸಿಂಗಾಪುರ್, ಇದು ದುಬೈ ಕರ್ಕೊಂಡು ಹೋಗಿದ್ರು ನಮ್ಮನ್ನೆಲ್ಲ ಲಾಫಿಂಗ್ ಕ್ಲಬ್ ಇಂದ. ನಮ್ಮನ್ನ, ನನ್ನ ಸೆಕ್ರೆಟರಿ ಎಲ್ಲರನ್ನ ನೆಕ್ಸ್ಟ್ ಸಿಂಗಾಪುರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಯಾರಿಗೆ ಏನೇ ಟೂರ್ ಪ್ರೋಗ್ರಾಮ್ ಇದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಒಬ್ಬ ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ.
ಅವ್ರ ಕೈ ಕೊಡಿ, ಸ್ವಲ್ಪ ಮಾತಾಡಲಿ. ಅವ್ರ ಕೈ ಕೊಡಿ, ಅಲ್ಲಿ ಕೊಡಿ, ಅವ್ರು ಮಾತಾಡಿ.
ಮಧು ಅವ್ರಿಗೆ ಕೊಡಿ.
ಮಧು ಅವ್ರು ಕೊಡಿ.
ನಾವು ನಿಮ್ಮ ಏಜಿಗೆ ಬರಬೇಕಾಗಿದ್ದು ಸರ್, ಅದಕ್ಕೆ ಮುಂಚೆ ಟ್ರೈನಿಂಗ್ ತಗೊಳ್ತಾ ಇದ್ದೀನಿ ನಾನು. ಹೇಗಿರುತ್ತೆ ನಿಮ್ಮ ಜೊತೆಗೆ ಅಂತ. ಪರ್ಮಿಷನ್ ಅಂತ ಏನು ಹೇಳಿದ್ರೆ ಆ ಪ್ರೋಗ್ರಾಮ್ ನಡ್ಸೋಕ್ಕೆ ನಾವು ಸಿದ್ಧವಾಗಿದ್ವಿ. ಸೊ ನಿಮ್ಗೆ ಯಾವ ಥರ ಬೇಕು ಅಂತ ಅವ್ರಿಗೆ ಹೇಳ್ಕೊಟ್ರೆ ಆ ಥರ ನಾವು ನಡ್ಸೋಕ್ಕೆ ಸಿದ್ಧವಾಗಿದ್ದೀವಿ ಸರ್. Thank you.
ನಮಗೆಲ್ಲ ಕೂಟದಿಂದ ಅವರೆಲ್ಲ ಬರ್ತಾರಂತೆ.
ಖಂಡಿತವಾಗೂ ನಾವೇನ್ ಐಡಿಯಾ ಮಾಡಿದ್ವು ಅಂದ್ರೆ, ಈ ಸಲ ಚಿಕ್ಕಮಂಗ್ಳೂರಲ್ಲಿ ಹೋಗ್ ಬಂದ್ವಲ್ಲ, ಅದೇ ತರ ತಿಪ್ಟೂರಲ್ಲಿ ಮಾಡೋಣ, ಇದು ವಿಶ್ವನಗು ದಿನಾಚರಣೆ ಅಂತ ಅಂದ್ಕೊಂಡಿದ್ವು. ಯಾಕಂದ್ರೆ ನನ್ನ ತವ್ರ ಮನೆ ತಿಪಟೂರು, ಅಲ್ಲಿನ MLA ಅವರು, ex-MLA ಅವರು ನಮ್ಗೆ ನಮ್ಮ ಸರ್ಗೆ ಕರೆದಿದ್ರು, ಮಧು ಸರ್ಗೆ ಮತ್ತು ಶಯನಮ್ ಅವ್ರಿಗೆ, ಇಲ್ಲಿ ಮಾಡಿ ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ರಲ್ಲ ಅದೇ ತರ ಇಲ್ಲಿ ಮಾಡಿ ಅಂತ ಆಯ್ತು ಅಂತ ಅನ್ಕೊಂಡಿದ್ವು. ಇವಾಗ ಏನೋ ಮತ್ತೆ ಚೇಂಜ್ ಆಗಿದೆ, ಜಯನಗರದಲ್ಲಿ ಮಾಡೋಂತ. ಖಂಡಿತ ನಮ್ಮೆಲ್ಲ ಬೆಂಗಳೂರು ನಗೆ ಕೂಟಗಳು ಎಲ್ಲ ಸೇರಿ ಅಲ್ಲಿ ಸೇರೋಣ. ಬೆಳಿಗ್ಗೆ ಹೊತ್ತು ಮಾಡೋಣ, ಸಂಜೆ ಬೇಡ. ಯಾಕೆಂದ್ರೆ ನಮ್ಮಂತ ಹುಡುಗಿರು ಆಚೆ ಓಡಾಡಕ್ಕಾಗಲ್ಲ, ಹುಡುಗರು ಎತ್ತಾಕೊಂಡು ಹೋಗ್ಬಿಡ್ತಾರೆ ಆಮೇಲೆ. ಅದಕ್ಕೆ ಮಾರ್ನಿಂಗ್ ಮಾಡೋಣ. ಮಾರ್ನಿಂಗ್ 7 o'clock ಶುರು ಮಾಡಿ 9 ಗಂಟೆಗೆಲ್ಲ ಮುಗಿಸಿ ನಮ್ಮ ನಮ್ಮ ಮನೆಗಳಿಗೆ ನಾವು ಹೋಗ್ಬೋದು. ಚೆನ್ನಾಗಿರುತ್ತೆ, ಎಲ್ಲರೂ ಹೋಗೋಣ. ಎಲ್ಲರಿಗೂ ಇಷ್ಟನಾ? ಜೋರಾದ ನಗು ಚಪ್ಪಾಳೆ. ಧನ್ಯವಾದಗಳು. ಈಗ ದೊಡ್ಡವ್ರಿಗೆ ಅಂದ್ರೆ 85 ವರ್ಷ ಮೇಲ್ಪಟ್ಟ ಹಿರಿಯರಿಗೆಲ್ಲಾನು ಕರೆದು ಸನ್ಮಾನ ಮಾಡ್ತೀವಿ. ಒಂದೇ ಒಂದು ನಿಮಿಷ.